ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. Keerthi vishnav ಹತ್ರ ನೀನು ಯಾಕೆ ನನ್ನ ಚೂಸ್ ಮಾಡಲಿಲ್ಲ ಅಂತ ಕೇಳ್ತಾಳೆ. ವಾಟ್ ಅಂತಾನೆ vishnav. ನೀನು ಯಾಕೆ ನನ್ನ ಚೂಸ್ ಮಾಡಲಿಲ್ಲ, ನನ್ನ ಯಾಕೆ ರಿಜೆಕ್ಟ್ ಮಾಡಿದೆ ಅಂತಾಳೆ Keerthi. ಈಚೆ ಚಿಂಗಾರಿ vishnav ಕಾರನ್ನು ನೋಡಿ, ಕಾರ್ ನೋಡಿದರೆ ಅವರದ್ದೇ ಅಂತ ಗೊತ್ತಾಯಿತು, ಒಳಗಿರೋದು ಅವರೇನಾ ಅಂತ ತಿಳ್ಕೊಬೇಕಲ್ಲ, ಹೆಂಗೆ ಹೋಗೋದು, ಹೀಗೆ ನಡ್ಕೊಂಡು ಹೋದರೆ ಹತ್ರನೇ ಹೋಗುತ್ತೆ, ನಾನೀಗ ಡಿಟೆಕ್ಟಿವ್ ಚಿಂಗಾರಿ ಅಂತ ಬೈನಾಕ್ಯುಲರಲ್ಲಿ ನೋಡ್ತಾ ಇವರಿಲ್ಲಿ ಏನು ಮಾಡ್ತಿದ್ದಾರೆ ಅಂತಾಳೆ. ಈಚೆ vishnav, ನಾನು ಇದ್ರ ಬಗ್ಗೆ ನಿನ್ನ ಹತ್ರ ಮಾತಾಡಬೇಕು ಅಂದ್ಕೊಂಡಿದ್ದೆ ಅಂತಾನೆ. ಇಲ್ಲ ಇಲ್ಲ, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು, ಆಮೇಲೆ ನೀನು ಮಾತಾಡು ಅಂತ ಕಾರಿಂದ ಕೆಳಗೆ ಇಳಿತಾಳೆ Keerthi. ಈಗ ಇಬ್ಬರು ಕರೆಕ್ಟಾಗಿ ವಿಷನ್ಗೆ ಸಿಕ್ಕಿದ್ರು ಅಂತಾಳೆ ಚಿಂಗಾರಿ. ನನ್ನ ಮಾತು ಕೇಳು ಅಂತಾನೆ vishnav. ಇಲ್ಲ, ನಾನು ಯಾರ ಮಾತು ಕೇಳಲ್ಲ, ನನಗೆ ಉತ್ತರ ಬೇಕು ಅಷ್ಟೇ ಅಂತಾಳೆ Keerthi. ಈಚೆ ಚಿಂಗಾರಿ ಆಡಿಯೋ ಇಲ್ಲದೆ ಏನು ವಿಡಿಯೋ ನೋಡೋದಪ್ಪ ಅಂತಾಳೆ. ನೀನೇನು ನನ್ನ ಈಸಿಯಾಗಿ ರಿಜೆಕ್ಟ್ ಮಾಡಿಬಿಟ್ಟೆ, ಅದರಿಂದ ನಾನು ಮಾಮ್ ಫಾರಿನ್ಗೆ ಹೋಗಬೇಕು ಗೊತ್ತಾ, ಪಾಪ ಮಾಮ್ ನನಗೋಸ್ಕರ ಅವಳು ಫಾರಿನ್ಗೆ ಹೋಗೋಕ್ಕೆ ರೆಡಿ ಆದಳು, ಆದರೆ ನನಗೆ ಅಲ್ಲೆಲ್ಲ ಹೋಗೋದಕ್ಕೆ ಇಷ್ಟ ಇಲ್ಲ ಗೊತ್ತಾ ಅಂತಾಳೆ Keerthi. ಹೌದು, ನಂದೇ ತಪ್ಪು ಅಂತಾನೆ vishnav. ಅಲ್ವಾ, ನಿಂದೇ ತಪ್ಪು, ನೀನು ನನ್ನ ಚೂಸ್ ಮಾಡಿದ್ದಿದ್ರೆ ನನಗೆ ಇಂಥ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ. ಈಗ ನೋಡು ಏನೇನೋ ಆಗ್ತಿದೆ, ಅವ್ರು ಹೇಳಿದ್ದು ನಿಜಾನೇ, ನೀನು ಯಾವಾಗಲೂ ಹಾಗೆ, ನೀನು ಸರಿಯಾಗಿ ಯೋಚನೆ ಮಾಡಲ್ಲ, ಕರೆಕ್ಟಾಗಿ ಡಿಸಿಷನ್ಸ್ ತಗೊಳ್ಳೋಕ್ಕೆ ಬರಲ್ಲ, ಏನೋ ಒಂದು ಮಾಡಬೇಕು ಅಂತ ಮಾಡ್ತೀಯ, ಆಮೇಲೆ ಛೇ ಇದು ಮಾಡಬಾರ್ದಿತ್ತು ಅಂತ ಯೋಚನೆ ಮಾಡ್ತೀಯ ಅಂತಾಳೆ Keerthi. ಈಚೆ ಸುಪ್ರೀತಾ ಕಾರುಣ್ಯ ಹತ್ರ, vishnav ನಿಮ್ಮ ಹತ್ರ ಏನು ಹೇಳ್ದ, Keerthi ಹತ್ರ ಮಾತಾಡಬೇಕು ಅಂತ ತಾನೆ, Keerthi ಹತ್ರ ಮಾತಾಡೋದೇ ಅವನ ಉದ್ದೇಶ ಆಗಿದ್ದರೆ ಅವನು ಎಲ್ಲಿ, Keerthi ಎಲ್ಲಿ? ಮೇಡಮ್ ಮನೆ ಮುಂದೆ ವೈಷ್ಣವಣ್ಣನ ಕಾರಿಲ್ಲ ಅಂದರೆ ಅವ್ರ ಕಾರಲ್ಲೇ ಎಲ್ಲಾದರೂ ಹೋಗಿರ್ಬೋದಲ್ಲ ಅಂತಾಳೆ ಗಂಗಾ. ಕಾರಲ್ಲಿ ಕೀರ್ತಿನ ಕರ್ಕೊಂಡು ಒಬ್ಬನೇ ಅವನು ಹಾಗೆಲ್ಲ ಹೋಗಲ್ಲ ಅಂತಾಳೆ ಸುಪ್ರೀತಾ. ಕಾರಿಲ್ಲ ಅಂದರೆ ಕಾರನ್ನು ವೈಷ್ಣವಣ್ಣ ತಾನೇ ತಗೊಂಡು ಹೋಗಿರ್ತಾರೆ ಅಂತಾಳೆ ಗಂಗಾ. ಹಾಗೆಲ್ಲ ಆಗೋಕ್ಕೆ ಚಾನ್ಸ್ ಇಲ್ಲ, ಮಾತಾಡೋದೇ ಅವನ ಉದ್ದೇಶ ಆಗಿದ್ದರೆ ಕೀರ್ತಿನ ಕರ್ಕೊಂಡು ಹೊರಗಡೆ ಯಾಕೆ ಹೋಗ್ತಾನೆ, ಇಲ್ಲೇ ಎಲ್ಲೋ ಇರ್ತಾನೆ ಅಂತಾಳೆ ಸುಪ್ರೀತಾ. vishnav ಕಾರಿಲ್ಲ ಕೀರ್ತಿನೂ ಇಲ್ಲ ಅಂದರೆ ಏನರ್ಥ? vishnav ಕೀರ್ತಿನ ಕಾರಲ್ಲಿ ಎಲ್ಲಿಗೋ ಕರ್ಕೊಂಡು ಹೋಗಿದ್ದಾನೆ ಅಂತ ಅರ್ಥ. ಅವರಿಬ್ಬರು ನಮ್ಮ ಕಣ್ಣಿಂದ ಅಷ್ಟು ದೂರ ಇರೋದು ಒಳ್ಳೇದಲ್ಲ ಅಂತಾರೆ ಕಾರುಣ್ಯ. ದೇವ್ರೇ, ನಾವು ಅಂದ್ಕೊಂಡಂಗೆ ಆಗದೇ ಇರಲಿ ಅಂತಾಳೆ ಗಂಗಾ. ನನಗೆ ತುಂಬ ಭಯ ಆಗ್ತಿದೆ, Keerthi ಏನಾದರೂ ಹೆಚ್ಚು ಕಮ್ಮಿ ಮಾತಾಡಿ ಅದರಿಂದ ವೈಷ್ಣವ್ಗೆ ಅನುಮಾನ ಬಂದರೆ ಪಾಪ ಆಮೇಲೆ lakshmi ಕಷ್ಟಕ್ಕೆ ಸಿಕ್ಕಾಕೋತಾಳೆ ಅಂತಾರೆ ಕಾರುಣ್ಯ. ನನಗೂ ಟೆನ್ಷನ್ ಆಗ್ತಿದೆ ಕಾರುಣ್ಯ, ಇಂಥ ಟೈಮಲ್ಲಿ lakshmi ಹೊರಗಡೆ ಹೋಗಿದ್ದಾಳೆ, ಇನ್ನೂ ವಾಪಸ್ ಬಂದಿಲ್ಲ, ಈ ವಿಷಯ ಗೊತ್ತಾದರೆ ಇನ್ನೂ ಟೆನ್ಷನ್ ಮಾಡ್ಕೋತಾಳೆ. vishnav ಕೀರ್ತಿನ ಎಲ್ಲಿ ಕರ್ಕೊಂಡು ಹೋದ, ಅಯ್ಯೋ ನನ್ನ ತಲೆ ಕೆಡ್ತಿದೆ ಅಂತಾಳೆ ಸುಪ್ರೀತಾ. ಈಚೆ vishnav ರೋಡಲ್ಲಿ ಮಂಡಿ ಊರಿ ಕೂತ್ಕೊಂಡು, ಸಾರಿ Keerthi, ನನ್ನಿಂದ ನನ್ನ ಅಮ್ಮನಿಂದ ನಿನ್ನ ಲೈಫ್ ಹಾಳಾಗಿದೆ, ಅದನ್ನು ಸರಿ ಮಾಡೋಕ್ಕೆ ನನ್ನಿಂದ ಖಂಡಿತ ಆಗಲ್ಲ, ಆದರೆ ಲೈಫ್ ನಿನಗೆ ತಾನಾಗೇ ಒಂದು ಅವಕಾಶ ಕೊಟ್ಟಿದೆ, ದಯವಿಟ್ಟು ಸರಿ ಮಾಡ್ಕೊ. ನಿನ್ನಮ್ಮ ನಿನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಾರೋ ದಯವಿಟ್ಟು ಹೋಗಿಬಿಡು, ನನ್ನಿಂದ ನಿನ್ನ ಲೈಫ್ ಹಾಳಾಯಿತು ಅಂತ ಜೀವನ ಪೂರ್ತಿ ಕೊರಗೋ ಥರ ಮಾಡಬೇಡ, ನೀನು ಫಾರಿನಿಗೆ ಹೋಗು, ನಾನು ತುಂಬ ದೂರ ಬಂದುಬಿಟ್ಟಿದ್ದೀನಿ, ನಿನ್ನ ಫ್ಯೂಚರ್ನ ನೀನು ಸರಿ ಮಾಡ್ಕೊ, ನಾನಿವಾಗ ನಿನ್ನ ಚೂಸ್ ಮಾಡೋಕ್ಕಾಗಲ್ಲ. ನನ್ನ ಆಯ್ಕೆ ಮಹಾಲಕ್ಷ್ಮಿನೇ. ಇವತ್ತು ಯಾವತ್ತೂ ಅವರೇ ನನ್ನ ಆಯ್ಕೆ. I love her, please ಅರ್ಥ ಮಾಡ್ಕೊ ಅಂತಾನೆ vishnav. ಅವರು ನಿನ್ನನ್ನು ಯಾವ ರೋಲಿಗೂ ಸೆಲೆಕ್ಟ್ ಮಾಡಲ್ವಂತೆ ಅಂತ ಸುಪ್ರೀತಾ ಹೇಳಿದ್ದನ್ನು ನೆನಪು ಮಾಡಿಕೊಂಡ Keerthi ಅಳ್ತಾ, ನಾನು ಹೋಗಲ್ಲ, ನಾನು ಮಾತು ಕೇಳಿಸ್ಕೊಳ್ಳಲ್ಲ, ನಾನು ಇಲ್ಲೇ ಇರ್ತೀನಿ, ನೀನು ನನ್ನ ಚೂಸ್ ಮಾಡಲೇಬೇಕು ಅಂತಾಳೆ Keerthi. ಹುಚ್ಚುಚ್ಚಾಗಿ ಆಡಬೇಡ, ದಯವಿಟ್ಟು ಅರ್ಥ ಮಾಡ್ಕೊ ಅಂತಾನೆ vishnav. ನಾನು ಸುಪ್ರೀತಾ ಆಂಟಿ ಮಾತು ಕೇಳಬಾರ್ದಿತ್ತು, ನನ್ನ ಬ್ಯಾಗ್ ಇಟ್ಕೊಂಡು ಲಚ್ಚಿ ರೂಮಲ್ಲೇ ಇರಬೇಕಿತ್ತು, ಆಗ ನೀ ನನ್ನ ಚೂಸ್ ಮಾಡ್ತಿದ್ದೆ, ಇವಾಗ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ನನ್ನ ದೂರ ಕಳಿಸೋ ಪ್ಲ್ಯಾನ್ ಮಾಡ್ತಿದ್ಯಾ ಅಂತಾಳೆ Keerthi. Keerthi, ಏನು ಮಾಡ್ತಿದ್ಯಾ ನೀನು, ಹೇಗೆ ಅಲ್ಲಿರ್ತೀಯಾ ಅಂತಾನೆ vishnav. ಯಾಕೆ ಇರಬಾರ್ದು, ಆ ಲಚ್ಚಿ ಇಲ್ವಾ, ನಾನು ಅವಳ ಜೊತೆನೇ ಇರ್ತೀನಿ ಅಂತಾಳೆ Keerthi. Keerthi, ನಿನಗೆ ತಲೆಯಲ್ಲಿ ಬುದ್ಧಿ ಅನ್ನೋದಿಲ್ವಾ? ಎಲ್ಲದಕ್ಕೂ ಲಿಮಿಟ್ ಅನ್ನೋದಿರುತ್ತೆ. ನಾನು ಮಹಾಲಕ್ಷ್ಮಿನ ಮದುವೆ ಆಗಿದ್ದೀನಿ, ನಾವಿಬ್ಬರು ಗಂಡ ಹೆಂಡತಿ, ನಾನು ಅವರನ್ನು ಪ್ರೀತಿಸ್ತೀನಿ, ಅವ್ರು ನನ್ನ ಪ್ರೀತಿಸ್ತಾರೆ, ಅದು ನಮ್ಮ ರೂಮು. ಮದುವೆ ಆದವ್ರ ರೂಮಲ್ಲಿ ನೀನಿರ್ತೀನಿ ಅಂತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ ಅಂತಾನೆ vishnav. ಅದೆಲ್ಲ ನನಗೆ ಗೊತ್ತಿಲ್ಲ, ಅದು ನನ್ನ ಲಚ್ಚಿ ರೂಮು, ನಾನು ಲಚ್ಚಿ ಅಲ್ಲಿರ್ತೀವಿ. ಲಚ್ಚಿಗೆ ನಾನು ಜಾಸ್ತಿ ಇಷ್ಟ ಗೊತ್ತಾ, ಲಚ್ಚಿ ನನಗೆ ಪ್ರಾಮಿಸ್ ಮಾಡಿದ್ದಾಳೆ ನನ್ನನ್ನು ಬಿಟ್ಟು ಹೋಗಲ್ಲ ಅಂತ, ಲಚ್ಚಿ ಗೊಂಬೆ ಯಾವತ್ತೂ ಜೊತೆಲೇ ಇರಬೇಕು ಅಂತಾಳೆ Keerthi. ನಿಲ್ಲಿಸು ಸಾಕು ನಿನ್ನ ನಾಟಕ. ಓಹೋ, ನಿನ್ನ ಪ್ಲ್ಯಾನೆಲ್ಲ ಈಗ ಅರ್ಥ ಆಗ್ತಿದೆ ನನಗೆ, ಎಂಥ ಒಳ್ಳೆ ಆರ್ಟಿಸ್ಟ್ ನೀನು, ಹೋಗಲಿ ಬಿಡು ಅಂತ ಸಮಾಧಾನವಾಗಿ ಮಾತಾಡಿದರೆ ಅತಿಯಾಗಾಡ್ತೀಯ. ಇದೇನು ನಿನ್ನ ಹೊಸ ನಾಟಕ, ನೀನು ಯಾಕೆ ನಮ್ಮ ಮನೇಲಿರಬೇಕು ಪಾಪ ಅಂತ ಸಾರಿ ಕೇಳಿದರೆ ನನ್ನನ್ನು ಯಾಕೆ ಚೂಸ್ ಮಾಡಿಲ್ಲ ಅಂತಿದ್ಯಲ್ಲ, ಮೂರು ಹೊತ್ತು ಲಚ್ಚಿ ಲಚ್ಚಿ ಅಂತ ಅವ್ರ ಹಿಂದೆನೇ ತಿರುಗಾಡ್ಕೊಂಡು ಅವ್ರ ಜೀವನಕ್ಕೆ ಕೊಳ್ಳಿ ಇಡೋ ಪ್ಲ್ಯಾನ್ ಮಾಡಿದ್ಯಾ. ಮಹಾಲಕ್ಷ್ಮಿ ಇದ್ದಾಗ ಒಂಥರ ಆಡೋದು, ಅವ್ರು ಇಲ್ಲದೇ ಇರುವಾಗ ಒಂಥರ ಆಡೋದು. Keerthi, ಸ್ವಲ್ಪ ಸೀರಿಯಸ್ ಆಗೋದನ್ನು ಕಲಿ, ನಿನ್ನ ಲೈಫ್ ನೀನೇ ಸರಿ ಮಾಡ್ಕೋಬೇಕು ಅಂತಾನೆ vishnav. ನಾನು ಹೇಗೆ ಸರಿ ಮಾಡ್ಕೊಳ್ಳೋಕ್ಕಾಗುತ್ತೆ, ಇದೆಲ್ಲ ನಿನ್ನಿಂದ ತಾನೇ ಆಗಿದ್ದು, ನೀನೇ ಹಾಳು ಮಾಡಿದ್ದನ್ನು ನೀನೇ ಸರಿ ಮಾಡು, ಅದಕ್ಕೆ ನಾನು ಲಚ್ಚಿ ಜೊತೆನೇ ಇರ್ತೀನಿ ಅಂತಾಳೆ Keerthi. ಹೇಳಿದ ಅರ್ಥ ಆಗಲ್ವ ನಿನಗೆ? ನೀನು ಬದಲಾಗಲ್ಲ, ನಿನ್ನನ್ನು ನಂಬ್ಕೊಂಡು ಆ ಮಹಾಲಕ್ಷ್ಮಿ ಹಾಳಾಗ್ತಿದ್ದಾರೆ. ಮೊದಲು ನೀನು ಮಾಡ್ತಿರೋ ನಾಟಕ ಎಲ್ಲ ಹೇಳಿ ಮೊದಲು ಅವರಿಂದ ನಿನ್ನ ದೂರ ಇಡಬೇಕು ಅಂತಾನೆ vishnav. ಏನು ಬೇಕಾದರೂ ಮಾಡ್ಕೊ, ಲಚ್ಚಿ ಜೊತೆನೇ ಇರೋದು ನಾನು ಅಂತಾಳೆ Keerthi. ನಿನ್ನನ್ನು ಅಲ್ಲಿಗೆ ಇಲ್ಲಿ ಇರೋದಕ್ಕೆ ನಾನು ಬಿಡೋದಿಲ್ಲ ಅಂತಾನೆ vishnav. ನಾನು ನಿನ್ನ ಬಿಡಲ್ಲ ಅಂತ ಕೂಗ್ತಾಳೆ Keerthi. ಅಂದರೆ ನಿನ್ನ ಹಳೆ ಚಾಳಿ ಇನ್ನೂ ಹೋಗಿಲ್ಲ, ಇನ್ನೂ ನಾಟಕನೇ ಮಾಡ್ತಿದ್ಯಾ ಅಂತಾನೆ vishnav. ಹ್ಞೂ, ನಾನು ನಾಟಕನೇ ಮಾಡ್ತೀನಿ, ಲಚ್ಚಿ ಬಿಟ್ಟು ಎಲ್ಲಿಗೂ ಹೋಗಲ್ಲ ಅಂತಾಳೆ Keerthi. ನಾಟಕ ಮಾಡ್ತೀನಿ ಅಂತ ಒಪ್ಕೋತಿದ್ಯಾ, ಏನು ನಡೀತಿದೆ ಇಲ್ಲಿ ಅಂತಾನೆ vishnav. ನಾನು ಲಚ್ಚಿ ಜೊತೆನೇ ಇರೋದು, ನೀನು ಅವಳನ್ನು ಬಿಟ್ಟು ದೂರ ಹೋಗು ಅಂತಾಳೆ Keerthi. ಆಗ vishnav Keerthi ಅಂತ ಹೊಡೆಯೋಕ್ಕೆ ಕೈ ಎತ್ತುತ್ತಾನೆ. ಆಗ ಮಹಾಲಕ್ಷ್ಮಿ ಬಂದು ರೀ ಅಂತ ಕೂಗ್ತಾಳೆ. Keerthi ಓಡಿ ಬಂದು ಲಕ್ಷ್ಮಿನ ತಪ್ಕೊಂಡು ಅಳ್ತಾಳೆ. ಇದನ್ನೆಲ್ಲ ಚಿಂಗಾರಿ ದೂರದಿಂದ ನೋಡ್ತಿರ್ತಾಳೆ. ಏಯ್ ಸಾಕು ನಿನ್ನ ನಾಟಕ ಅಂತ ಕೀರ್ತಿನ ಎಳೆದು ಹಿಡ್ಕೋತಾನೆ vishnav. ನೋಡು ಲಚ್ಚಿ, ನನಗೆ ನೋವು ಮಾಡ್ತಿದ್ದಾನೆ ಅಂತಾಳೆ Keerthi. ರೀ ಏನ್ರಿ ಇದು ಅಂತಾಳೆ lakshmi. ಇವಳದ್ದೇನೋ ನಾಟಕ ನಡೀತಿದೆ, ಏನೇನೋ ಮಾತಾಡ್ತಿದ್ದಾಳೆ ಅಂತಾನೆ vishnav. ಆಗ ಸುಪ್ರೀತಾ ಕಾರುಣ್ಯ ಕೂಡ ಅಲ್ಲಿಗೆ ಬರ್ತಾರೆ. ಇಲ್ಲ ಲಚ್ಚಿ, ಇವನೇ ಏನೇನೋ ಮಾತಾಡ್ತಿದ್ದಾನೆ, ನನಗೆ ಫಾರಿನ್ಗೆ ಹೋಗು ಅಂತಿದ್ದಾನೆ, ನಾನು ಹೋಗಲ್ಲ ಲಚ್ಚಿ, ನಾನು ಹೋಗಲ್ಲ ಹೋಗಲ್ಲ ಅಂತ ಕಾರನ್ನು ಹತ್ಕೊಂಡು ಕೂತ್ಕೊಂಡು ನಾನೇನು ತಪ್ಪು ಮಾಡಿಲ್ಲ, ನಾನೆಲ್ಲಿಗೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತಾಳೆ Keerthi. ಸುಪ್ರೀತಾ ಕೀರ್ತಿನ ನೋಡಿ ಏನು ಮಾಡ್ತಿದ್ದಾಳೆ ಮಗು ಥರ ಅಂತ ನಾವು ಅಂದ್ಕೊಂಡ್ರೆ ಹಳೆ Keerthi ಥರನೇ ಆಡ್ತಿದ್ದಾಳೆ, ಅದೇ ಆ್ಯಟಿಟ್ಯೂಡು ಅದೇ ಹಠ. ಅಂದರೆ Keerthi ಅಂತ Keerthi ಹತ್ರ ಸುಪ್ರೀತಾ ಬಂದು, Keerthi ಏನು ಮಾಡ್ತಿದ್ಯಾ ನೀನಿಲ್ಲಿ? vishnav ನೀನು ಯಾಕೆ ಅವಳನ್ನ ಇಲ್ಲಿ ಕರ್ಕೊಂಡು ಬಂದೆ ಅಂತಾಳೆ ಸುಪ್ರೀತಾ. ಅತ್ತೆ, ನಾನೇನು ಅವಳನ್ನು ಕರ್ಕೊಂಡು ಬಂದಿಲ್ಲ, ಇವಳೇ ಹಠ ಮಾಡಿ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದು ಅಂತಾನೆ vishnav. ಹೌದು, ನಾನು ಇವನ್ನ ಕರ್ಕೊಂಡು ಬಂದಿದ್ದು, ಆದರೆ ಇವನು ಸರಿ ಇಲ್ಲ, ನಾನು ಇವನ ಮಾತು ಕೇಳಲ್ಲ, ನಾನಿಲ್ಲೇ ಇರ್ತೀನಿ ಅಂತಾಳೆ Keerthi. ಆಗ ಕಾರುಣ್ಯ ನಡಿ ಮನೆಗೆ ಅಂತ ಅವಳನ್ನು ಕಾರಿಂದ ಕೆಳಗೆ ಇಳಿಸ್ತಾರೆ. ನಾನು ಬರಲ್ಲ ಅಂತ ಇರ್ತಾಳೆ Keerthi. ಒಂದು ನಿಮಿಷ, ಯಾರೂ ಎಲ್ಲಿಗೂ ಹೋಗಾಗಿಲ್ಲ, ನನಗೆ ಕೆಲವು ವಿಷಯಗಳಿಗೆ ಕ್ಲಾರಿಟಿ ಬೇಕು, ಪ್ಲೀಸ್ ಎಲ್ಲರೂ ಇಲ್ಲೇ ಇರಿ ಅಂತಾನೆ vishnav. ರೀ ಏನ್ರಿ ಇದು, ಮನೆಗೆ ಹೋಗಿ ಮಾತಾಡೋಣ ಅಂತಾಳೆ lakshmi. ನೋ ಮಹಾಲಕ್ಷ್ಮಿ, ನನಗೆ ಇಲ್ಲೇ ಕ್ಲಾರಿಟಿ ಬೇಕು. ಕೀರ್ತಿಗೆ ನೀವು ಹೇಳಿದ್ರಂತೆ ಯಾವಾಗಲೂ ಜೊತೆಗೆ ಇರ್ತೀನಿ ಅಂತ, ಅದಕ್ಕೆ ಅವಳು ಬ್ಯಾಗ್ ಎತ್ಕೊಂಡು ನಮ್ಮನೆಗೆ ಬಂದಿದ್ಲು, ಅದು ನಮ್ಮ ರೂಮಲ್ಲಿ. ಏನು ಮಹಾಲಕ್ಷ್ಮಿ ಇದೆಲ್ಲ, ಏನು ನಡೀತಿದೆ ಈಗ ಹೇಳು Keerthi ಅಂತಾನೆ vishnav. Keerthi ಏನು ಹೇಳೋಕೆ ಹೋದಾಗ ಕೀರ್ತಿನ ತಡಿತಾಳೆ lakshmi. ಯಾಕೆ ಮಹಾಲಕ್ಷ್ಮಿ ಕೀರ್ತಿನ ಮಾತಾಡೋಕೆ ಬಿಡ್ತಿಲ್ಲ ನೀವು ಅಂತಾನೆ vishnav. ನಿಮಗೆ ಏನು ಉತ್ತರ ಬೇಕು ನಾನೇ ಹೇಳ್ತೀನಿ ಅಂತಾಳೆ lakshmi. ಸರಿ, ನನಗೆ ಒಟ್ಟಿನಲ್ಲಿ ಉತ್ತರ ಬೇಕು ಅಂತಾನೆ vishnav. lakshmi ವೈಷ್ಣವ್ಗೆ ಎಲ್ಲ ಹೇಳ್ತಾಳ. ಯಾವುದೇ ಕಾರಣಕ್ಕೂ ವೈಷ್ಣವ್ಗೆ ಗೊತ್ತಾಗಬಾರ್ದು ಅಂದಿದ್ಲಲ್ಲ, ಛೇ ಅಂತ ಯೋಚನೆ ಮಾಡ್ತಾಳೆ ಸುಪ್ರೀತಾ. ಮಹಾಲಕ್ಷ್ಮಿ ಮಾತಾಡಿ ಅಂತಾನೆ vishnav. ಹೇಳ್ತೀನಿ, ಆದರೆ Keerthi ಮುಂದೆ ಅದನ್ನೆಲ್ಲ ಹೇಳೋಕ್ಕಾಗಲ್ಲ ಅಂತಾಳೆ lakshmi. ಮಾತಾಡ್ತಿರೋದೇ Keerthi ವಿಷಯ, ಆಗಲ್ಲ ಅಂದರೆ ಹೇಗೆ ಅಂತಾನೆ vishnav. ನಾನು ಹೇಳ್ತಿದ್ದೀನಲ್ಲ, ನಿಮಗೆ ಎಲ್ಲ ಹೇಳ್ತೀನಿ, ಆದರೆ Keerthi ಮುಂದೆ ಬೇಡ ಅಂತಾಳೆ lakshmi. ಆಯಿತು ಅಂತಾನೆ vishnav. ಸರಿ lakshmi, ನಾನು ಕೀರ್ತಿನ ಮನೆ ಕರ್ಕೊಂಡು ಹೋಗ್ತೀನಿ ಅಂತಾರೆ ಕಾರುಣ್ಯ. ನಾನು ಬರಲ್ಲ, ನಾನು ಲಚ್ಚಿ ಜೊತೆನೇ ಇರ್ತೀನಿ ಅಂತಾಳೆ Keerthi. Keerthi ನೀವು ಹೋಗಿರಿ, ನಾನು ಬರ್ತೀನಿ ಅಂತಾಳೆ lakshmi. ನಾನು ಹೋಗಲ್ಲ ಅಂತಾಳೆ Keerthi. ಕಾರುಣ್ಯ ಅವಳನ್ನು ಎಳ್ಕೊಂಡು ಹೋಗ್ತಾರೆ. lakshmi ನೀವು ಮಾತಾಡ್ಕೊಂಡು ಬನ್ನಿ, ನಾನು ಅಲ್ಲಿ ಇರ್ತೀನಿ, ಒಟ್ಟಿಗೆ ಹೋಗೋಣ ಅಂತ ಸುಪ್ರೀತಾ ಹೋಗ್ತಾಳೆ. ಕಾರುಣ್ಯ ಕೀರ್ತಿನ ಕಾರಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಈಚೆ ಚಿಂಗಾರಿ ಮೊದಲು ಇಬ್ಬರು ಇದ್ದರು, ಆಮೇಲೆ ಮೂರಾದರು, ಅದಾದಮೇಲೆ 5 ಜನ ಆದರು. ಈಗ ನೋಡಿದರೆ ಆ ಹುಡುಗಿನ ದನ ಎಳ್ಕೊಂಡು ಹೋದಾಗೆ ಎಳ್ಕೊಂಡು ಹೋದರು. ಇಲ್ಲಿ ಏನು ನಡೀತಿದೆ ಅಂತ ಯಾಕೋ ಏನೋ ಮಿಸ್ ಹೊಡಿತಿದೆಯಲ್ಲ. Keerthi ಹೋಗಾಯಿತು, ನಾನು ಇಲ್ಲಿರಬೇಕಾ ಬೇಡವಾ? ಕಾವೇರಿ ಮೇಡಮ್ ಹೇಳಿದ್ದು Keerthi ಮೇಲೆ ಕಣ್ಣಿಟ್ಟಿರು ಅಂತ, ನಾನು ಕೀರ್ತಿನೇ ಫಾಲೋ ಮಾಡಬೇಕು ಅಂತ ಅಲ್ಲಿಂದ ಹೋಗ್ತಾಳೆ. ಈಚೆ lakshmi ರೀ ಅಂತಾಳೆ. ಹೇಳಿ ಮಹಾಲಕ್ಷ್ಮಿ, ನನಗೆ ಕ್ಲಾರಿಟಿ ಬೇಕು ಅಂತಾನೆ vishnav. ನಿಮ್ಮ ಅನುಮಾನಕ್ಕೆ ನಾನು ಉತ್ತರ ಕೊಡ್ತೀನಿ ಅಂತಾಳೆ lakshmi. ನಾನು ಅನುಮಾನ ಪಡ್ತಿಲ್ಲ ಮಹಾಲಕ್ಷ್ಮಿ, ಇಲ್ಲೆಲ್ಲ ನನ್ನ ಮನಸ್ಸಲ್ಲಿ ಬಂದಿರೋ ಪ್ರಶ್ನೆಗಳು ನನಗೆ Keerthi ಬದಲಾಗಿಲ್ಲ ಅನ್ನಿಸ್ತಿದೆ, ನಾವೆಲ್ಲ ಮೋಸ ಹೋಗ್ತಿದ್ದೀವಿ ಅನ್ನಿಸ್ತಿದೆ ಅಂತಾನೆ vishnav. ಏನೋ ಮೋಸ ರೀ ಅಂತಾಳೆ lakshmi. ನೋಡಿ ಆ Keerthi ನಾಟಕ ಮಾಡ್ತಿದ್ದಾಳೆ ಅಂತಾನೆ vishnav. ಆಗ ಶಾಕ್ನಿಂದ lakshmi ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.